ನಮಸ್ಕಾರ ರಂಗಣ್ಣ.
ಸುಬ್ಬಣ್ಣ, ಕಾಫಿ.
ಓ
ನಮಸ್ಕಾರ ನಮಸ್ಕಾರ.
ಓ ರಂಗಣ್ಣ, ಏನ್ ಸಮಾಚಾರ ಬಾ?
ಆರಾಮ, ಎಲ್ಲ ಆರಾಮ.
ಹಾ,
ನನಗೂ ಈ ಕೆಲಸಕ್ಕೆ ಸೇರಿ, ಈ ಸರ್ಕಾರಿ ಕೆಲಸಕ್ಕೆ ಸೇರಿ ಇಪ್ಪತ್ತು ವರ್ಷ ಆಯಿತು. ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ನಿಯತ್ತಾಗಿ ಕೆಲಸ ಮಾಡೋದು ನೋಡಿಯೇ ಅಲ್ಲಿ ಬರ್ತಿರೋದು ವಿಧಾನಸೌಧದ ಮೇಲೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಆದರೂ ನಂಗೆ ಪ್ರಮೋಷನ್ನೇ ಕೊಟ್ಟಿಲ್ಲ ನೋಡಿ. ಅವನು ಸುಬ್ಬಣ್ಣ, ಅವನು ಗೋವಿಂದು, ಇಬ್ರಿಗೂ ಕಿವಿ ಕೇಳಲ್ಲ. ಲೇ ಸುಬ್ಬಣ್ಣ, ಲೇ ಗೋವಿಂದು, ನೋಡಿದ್ರಾ? ಇಬ್ರಿಗೂ ಕಿವಿ ತಮಟೆ ಡಮಾರ್.
ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ.
ಓ, ನಿಮಗೆಲ್ಲ ಕಿವಿ ಕೇಳದೆ ಪರವಾಗಿಲ್ಲ ಹಾಗಾದ್ರೆ. ಓ, ಈ ಸುಬ್ಬಣ್ಣಂಗೆ ಈ ಪೆನ್ಸಿಲ್ ಉಪಯೋಗ ಇದೊಂದೇ, ಕಿವಿ ಮೇಲೆ ಸಿಕ್ಸ್ಕೊಂಡಿರ್ತಾನೆ. ಬರೆದು ಬರೆದು ಕೈ ನೋವಾದಾಗ ತನ್ನ ಕಿವಿಗಳನ್ನ ಕಿವಿ ಒಳಗೆ ಹಾಕೊಂಡು ಚೆಕ್ ಮಾಡ್ಕೊತಾ ಇರ್ತಾನೆ. ಎಷ್ಟೋ ದಿನ ಈ ನನ್ನ ಮಗ ಮಾಡೋದೇ ಇಷ್ಟು, ಬೆಳಗಿನ ಸಂಜೆವರೆಗೂ ಮೂರ್ನಾಲ್ಕು ಸಲ ಚೆಕ್ ಮಾಡಿಕೊಂಡು ಮನೆಗೆ ಹೋಗ್ತಾನೆ.
ಅದಕ್ಕೆ ಕಿವುಡಾಗಿದೇನು.
ಇವರಿಬ್ಬರು ಕೆಲವು ಸರಿ ಮಾತಾಡ್ಕೋತಾರೆ, ನೀವು ಕೇಳಬೇಕು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ನೀವು ಕೇಳಲೇಬೇಕು.
ಎಲ್ಲಿ ಹೋಯ್ತು ನನ್ನ ಪೆನ್ಸಿಲು? ಒಂದು ಪೆನ್ಸಿಲ್ ಸವಿಯೋಷ್ಟು ಕೆಲಸ ಇದೆ, ಈ ಪೆನ್ಸಿಲೇ ಕಾಣ್ತಿಲ್ವಲ್ಲ.
ಕೇಳಿದ್ರಾ? ಪೆನ್ಸಿಲ್ ಪೂರ್ತಿ ಸವಿಯೋಷ್ಟು ಕೆಲಸ ಇದೆ ಅಂತೆ. ಈ ನನ್ನ ಮಗ ಹಿಂಗೆ ಕೆಲಸ ಮಾಡಿಬಿಟ್ರೆ ಗಿನ್ನಿಸ್ ಬುಕ್ಕಲ್ಲಿ ದಾಖಲೆ ಮಾಡಿಬಿಡ್ತಾನೆ. ಅಷ್ಟೇ ಏನು, ಪ್ರತಿ ಭಾನುವಾರ ಆ ಟಿ ವಿಲಿ ಇವನ್ ದರಿದ್ರ ಮುಖ ಬರುತ್ತೆ.
ಸಾರ್, ಗೋವಿಂದ್ ಸಾರ್, ಸಾರ್, ಈ ಕಿವುಡ ನನಗೆ ಕಿವಿ ಬೇರೆ ಕೇಳಿಸಲ್ಲ.
ಇವನ್ ತಾನೇ ಇನ್ನೇನು, ಇವನು ಇದೇ ಬಾಬತ್ತು.
ಸಾರ್, ಗೋವಿಂದ್ ಸಾರ್,
ಓ ಏನ್ ಕರೆದ್ರ ಸುಬ್ಬಣ್ಣ?
ನನ್ನ ಪೆನ್ಸಿಲ್ ತಗೊಂಡ್ರಾ?
ಏನಂದ್ರೆ ಪೆನ್ಸಿಲ್ಸಾ?
ನನ್ನ ಪೆನ್ಸಿಲು ಪೆನ್ಸಿಲು
ಓ, ಲಾಟ್ರಿ ಟಿಕೆಟು. ಹೌದು, ಏನಾಯ್ತು ರಿಸಲ್ಟು?
ನನ್
ಗೊತ್ತಾಯ್ತು ಗೊತ್ತಾಯ್ತು, ಬೋಳ್ಸ್ಕೊಂಡು ಹೋಯ್ತಾ? ಅಷ್ಟು ಲಾಟ್ರಿ ಟಿಕೆಟ್ ತಗೊಳ್ಬೇಡಿ ಅಂತ ಅಂದ್ಬಿಟ್ಟು ನಿಮ್ ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಕೇಳಿದ್ರಾ?
ನೀವು ನನ್ನ ಪೆನ್ಸಿಲ್ ತಗೊಂಡ್ರಾ?
ಛೇ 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 ಛೇ, ಅಂತ ಹಾಳು ಕೆಲಸ ಎಲ್ಲ ನಾನು ಮಾಡಲ್ಲ. ಅಸ್ಲು ಲಾಟ್ರಿ ಟಿಕೆಟ್ ಅಂದ್ರೆ ನಂಗೆ ಸೇರೋಲ್ಲ.
ಮತ್ತೇನಾಯ್ತು?
ಇದನ್ನು ಹೀಗೆ ಬಿಟ್ಟರೆ ಇವತ್ತೆಲ್ಲ ಪೆನ್ಸಿಲ್ ಹುಡುಕೊಂಡು ಸಂಜೆ ಐದು ಗಂಟೆಗೆ ಮನೆಗೆ ಹೋಗ್ತಾನೆ. ಯಾಕೆಂದರೆ
ಸರ್ಕಾರಿ ಕೆಲಸ ದೇವ್ರ ಕೆಲಸ.
ಈ ಮಾತಿನ ಕಾಪಿರೈಟು ಇವಂದೇ. ಇವನಿಂದ ನನಗೆ ಬಂತು, ನನ್ನಿಂದ ಆ ಕೆಂಗಲ್ ಹನುಮಂತೇನವ್ರು ತಗೊಂಡ್ರು.
ನನಗೆ ಮೈಯೆಲ್ಲ ಉರಿತಾ ಇದೆ. ಒಂದು ಪೆನ್ಸಿಲ್ ಕೆಲಸ ಮಾಡೋಣ ಅಂತ ಮೂಡ್ ಬಂದಾಗಲೆಲ್ಲ ಪೆನ್ಸಿಲೇ ನಾಪತ್ತೆ.
ಈ ಮೂಡು ಇವನಿಗೆ ಬರೋದು ವಾರಕ್ಕೆ ಎರಡೇ ಸರ್ತಿ.
ಏನ್ ಮಾಡೋದು, ತೋಚ್ತಾನೆ ಇಲ್ವಲ್ಲ.
ಇನ್ನೊಂದು ಲಾಟ್ರಿ ಟಿಕೆಟ್ ತೊಗೊಳ್ಳಿ.
ಇನ್ನೂ ಒಂದ, ಇದೀಗ ವಾರಕ್ಕಾಗ್ಲ ಈ ಹದಿನಾರನೇ ಪೆನ್ಸಿಲು.
ದಿನಕ್ಕೆ ಮನೆಗೆ ಎಷ್ಟು ಪೆನ್ಸಿಲ್ ಸಾಗಿಸ್ತಾನೆ ಅಂತ ಅವನೇ ಹೇಳ್ಬಿಟ್ಟ. ನಮ್ಮ ಸುಬ್ಬಣ್ಣ ಸುಳ್ಳು ಹೇಳ್ದವನೇ ಅಲ್ಲ.
ನಾನು ನಿಮಗೆ ಹೇಳ್ತೀನಲ್ಲ, ನಾನೊಬ್ಬ ಕತ್ತೆ,
ಸುಬ್ಬಣ್ಣ ಸುಳ್ಳು ಹೇಳೋದಿಲ್ಲ.
ನಾನು ಮುಟ್ಟಾಳ
ಸತ್ಯ ಒಪ್ಕೊಳ್ಳೋ ಶಕ್ತಿ ಎಷ್ಟು ಜನಕ್ಕಿರುತ್ತೆ ಹೇಳಿ?
ರೀ. ಒಂದ್ ಪೆನ್ಸಿಲ್ ಹುಡ್ಕೊಳೋ ಯೋಗ್ಯತೆ ಇಲ್ವಾ ನಿಮ್ಗೆ?
ಏನ್ರಿ ಅದು, ನನ್ನನ್ನು ಯಾಕ್ರಿ ಬೈತೀರಾ? ಏನ್ ಆ ಲಾಟ್ರಿ ರಿಸಲ್ಟ್ ಎತ್ತೋ ನಾನಾ? ಇನ್ನು ಮುಂದೆ ಹೀಗೆ ಹುಚ್ಚುಚ್ಚಾಗ ಆಡಿದ್ರೆ ರೇಗಾಡಿದ್ರೆ ಹಲ್ಲುದಿಸ್ಬಿಡ್ತೀನಿ. ಹಾ ಅಲ್ಲ, ಇವನ್ ಕಿವಿ ಬೇರೆ ಕೇಳಿಸಲ್ಲ, ಇವನು ಕಿವುಡ್ ನನ್ನ ಮಗ, ನಾನು ಬೇರೆ ಬೈತಿದ್ದೀನಿ, ನಾನೇ ಹಲ್ಲುದಿಸ್ಕೊಳ್ಬೇಕು ಅಷ್ಟೇ. ಆ
ಹೀಗೆ ಬಿಟ್ಟರೆ ಪರಿಸ್ಥಿತಿ ಕೆಡುತ್ತೆ. ಮ್ಯಾನೇಜರ್ ಬರೋ ಹೊತ್ತಾಯ್ತು, ನಾನು ಹೋಗಿ ಸಹಾಯ ಮಾಡ್ತೀನಿ.
ಓ, ನೀವು ತಗೊಂಡಿದ್ರಾ?
ಹೌದು, ನಾನೇ ಕೊಟ್ಟಿದ್ದು.
Thank you sir. ಮೊದಲೇ ಹೇಳಕ್ಕೇನಾಗಿತ್ತು ಗಾಡಿ.
ಮ್ಯಾನೇಜರ್ ಮ್ಯಾನೇಜರ್ ಬರ್ತೀಯಾರೆ.
Oh, good morning everybody.
Good morning sir.
Good morning sir.
Good morning sir.
ಹಾ, ಇವತ್ತಿನ ಪೇಪರ್ ಬಂತೇನ್ರಿ?
ನೆನ್ನೆನೇ ಬಂತು ಸರ್.
ಹಾ, ತಗೊಂಬನ್ನಿ ಹಂಗಾದ್ರೆ.
ಗೊತ್ತಾಯ್ತಲ್ಲ, ಇದು ಅದೇ ಕೇಸು, ಕಿವಿ ಡಮಾರ್.
ಓ, ಮಹಿಳೆಯ ಮೇಲೆ ಅತ್ಯಾಚಾರ ನಮ್ಮ ಪ್ರತಿನಿಧಿಯಿಂದ. ಹೀಗೋ ಇವೆಲ್ಲ ದಿನ ನಡೆಯೋದೆ, ನಮಗೆ ಗೊತ್ತಿಲ್ಲದೆ ಇರೋ ನ್ಯೂಸ್ ಏನಿಲ್ಲ ಬಿಡಿ.
ಓ, ಪಂಜಾಬ್ನಲ್ಲಿ ಐವರ ಕಗ್ಗೊಲೆ. ಓ, ಅಲ್ಲಿಗೆ ಎಷ್ಟಾಯ್ತು ಈ ತಿಂಗಳಲ್ಲಿ? ರೀ ಮಿಸ್ಟರ್ ರಾಜಣ್ಣ,
ಬಂದೆ ಸರ್.
ಇವ್ರು ಮತ್ತೆ ಶುರು ಮಾಡ್ಕೊಂಡಿದಾರಲ್ರಿ.
ಅತ್ಯಾಚಾರನ ಸರ್?
ಏ ಅಲ್ರಿ, ಕಗ್ಗೊಲೆ ಕಗ್ಗೊಲೆ. ನಿನ್ನೆ ಎಂಟು, ಇವತ್ತೈದು. ಅಲ್ಲಿಗೆ ಈ ತಿಂಗಳಲ್ಲಿ ಒಟ್ಟು ಎಷ್ಟಾಯ್ತ್ರಿ?
ಒಟ್ಟು ಈ ತಿಂಗಳಲ್ಲಿ ನೂರ ಮೂವತ್ತೆರಡು ಕಗ್ಗೊಲೆ ಪಂಜಾಬಲ್ಲಿ.
ಎಷ್ಟಂದ್ರಿ?
ನೂರ ಮೂವತ್ತೆರಡು.
ಓ ಮೈ ಗಾಡ್. ಹೌದು, ನೀವೇನು ಇದೆಲ್ಲ ಲೆಕ್ಕ ಬರ್ದಿದ್ದೀರಾ?
ಹೌದು ಸರ್.
ರೀ, ನಿಮ್ಗೇನು ನಾಚಿಕೆ ಆಗಲ್ವೇನ್ರಿ? ನೀವೇನು ಆಫೀಸಿಗೆ ಬರೋದು ಕೆಲಸ ಮಾಡಕ್ಕೋ ಅಥವಾ ಕೊಲೆಗಳ ಲೆಕ್ಕ ಹಾಕಕ್ಕೋ? ಅವ್ರು ಯಾರ ಕೊಲೆ ಮಾಡಿದವ್ರಿಗೆ ಯೋಚನೆ ಇಲ್ಲ, ನಿಮಗೆ ಯಾಕ್ರಿ ಇವೆಲ್ಲ? ಅಲ್ಲಿ ನೋಡ್ರಿ, ಅವ್ರನ್ನ ನೋಡಾದ್ರೂ ಸ್ವಲ್ಪ ಕೆಲಸ ಮಾಡೋದು ಕಲ್ತ್ಕೊಳ್ಳಿ. ಹೋಗಿ ಹೋಗಿ ಕೆಲಸ ಮಾಡಿ.
ನಮ್ಮ ಮ್ಯಾನೇಜರು ಎಡವಟ್ರಾಯ ಹಿಂದೊಮ್ಮೆ ಹೇಳಿದ್ದ, ಪೇಪರ್ ಬರೋದೆಲ್ಲ ಗುರ್ತು ಹಾಕೊಂಡು ನನಗೆ ತಿಳಿಸು ಅಂತ. ಇವತ್ತು ಹಿಂಗೆ ಮಾತಾಡ್ತಾನೆ. ನನ್ನ ಕಂಡ್ರೆ ಅಷ್ಟಕ್ಕಷ್ಟೇ, ಯಾಕೆಂದ್ರೆ ನನಗೊಬ್ಬನಿಗೆ ಕಿವಿ ಕೇಳಿಸೋದು. ಅದೇ ನನ್ನ ಬಾಸ್ ಡಿಸ್ಕ್ವಾಲಿಫಿಕೇಶನ್ನು, ಆಡ್ ಮ್ಯಾನ್ ಔಟ್ ಅಂತ ಎಲ್ಲ ನನ್ನ ಕಾರ್ನರ್ ಮಾಡ್ತಾರೆ. ನಾನಂತೂ ಇವ್ರ ಥರ ಬೆಣ್ಣೆ ಹಚ್ಚೋಲ್ಲಪ್ಪ.
ಸುಬ್ಬಣ್ಣ ರೀ, ಸುಬ್ಬಣ್ಣ,
ಹಾಂ, ಕರೆದ್ರ ಸರ್? ಹಾಂ, ಹೇಳಿ ಸರ್.
ಆ ಸೋಮನಹಳ್ಳಿದು index of land, record of register ಅದೆಲ್ಲ ಆಯ್ತೇನ್ರಿ?
ಹಾಂ, ಆಯಿತು ಸರ್.
ಹ್ಞೂ ಆ ಬೆನ್ಗೂನಲ್ಲಿ old old age pension?
ಹಾಂ, ಅದು ಆಗೋಗಿದೆ ಸರ್.
Oh good good. ಹೋಗಿ ಆ ಅಲಾಟ್ಮೆಂಟ್ ಆಫ್ ಫ್ರೀ ಸೈಟ್ಸು ಅದನ್ನ ರೆಡಿ ಮಾಡೋಗ್ರಿ.
ಹಾಂ ಸರ್, ನನ್ನ ಪ್ರಮೋಷನು ಸರ್.
ಅಯ್ಯೋ, ನಿಮ್ಮನ್ನ ಮೇಲಕ್ಕೆ ಎತ್ತಾಕ್ತೀನಿ ಹೋಗ್ರಿ.
<laughs> ಸರ್, ಎಲ್ಲ ತಮ್ಮ ದಯೆ ಸಾರ್. ನಾನು ಈ ಊರಿಗೆ ಬಂದಮೇಲೆ ಮನೆ ತಗೊಂಡೆ ಸಾರ್. ಹೇ, ತಮ್ಮ ದಯೆ ಸಾರ್. ಮದುವೆ ಮದುವೆ ಆಯಿತು ಸರ್ ಮನೆ ತಗೊಂಡ್ಮೇಲೆ, ತಮ್ಮ ದಯೆ ಸಾರ್. ಮದುವೆ ಆದಮೇಲೆ ಮೂರು ಮಕ್ಕಳಾದರು ಸಾರ್. ಹೇ, ಅದು ತಮ್ಮ ದಯೆ ಸಾರ್. ಹೇ, ನನ್ನ ಪ್ರಮೋಷನ್ ಒಂದು ಮಾಡ್ಕೊಟ್ಬಿಟ್ರೆ ಆ ಹನುಮಂತನ ಫೋಟೋ ಪಕ್ಕ ನಿಮ್ಮ ಫೋಟೋ ಹಾಕ್ಬಿಟ್ಟು ಪೂಜೆ ಮಾಡ್ತೀನಿ ಸಾರ್. ಪೂಜೆ ಯಾಕೆ, ಸಾಮ್ರಾಣಿ ವಾಗೇನು ಹಾಕ್ತೀನಿ ಸಾರ್.
ಏ ಇರ್ಲಿ ಇರ್ಲಿ, ಇವೆಲ್ಲ ಹೋಗಿ ಕೆಲಸ ಮಾಡಿ ಹೋಗ್ರಿ.
Thank you sir.
ಇವನ್ ಏನೋ ಹೇಳ್ತಿದ್ನಲ್ಲ ಇಷ್ಟೊತ್ತು, ಏನ್ ಹೇಳ್ತಿದ್ದ?
ಓ,
ಪ್ರಮೋಷನ್ನು ಇನ್ನೇನಿರುತ್ತೆ, ಹಳೇ ರಾಗ.
ನಮ್ಮ ಬಾಸು ನಿಸ್ಸೀಮ, ಲಿಪ್ ಮೂಮೆಂಟಲ್ಲೇ ಎಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಒಳ್ಳೆ ನಾಲ್ಕು ಕಿವಿ ಇರೋ ಥರ ಸ್ಟಂಟ್ ಮಾಡೋದು ಬೇರೆ ಕಲ್ತ್ಕೊಂಡ್ಬಿಟ್ಟಿದ್ದಾನೆ.
ಸುಬ್ಬಣ್ಣ, ಅದೇನು ಇಷ್ಟೊತ್ತು ತನಕ ಸಾಹೇಬ್ರ ಹತ್ರ ಮಾತಾಡ್ತಿದ್ರಲ್ಲಪ್ಪ?
ಏನಿಲ್ಲ, ತಿಂಡಿ ಆಯ್ತಾ ಅಂದ್ರು. ಆಯ್ತು ಸಾರ್ ಅಂದೆ. ಆಮೇಲೆ ಇನ್ನೂ ಏನೋ ಕೇಳಿದ್ರು, ಅದು ಆಗೋಯ್ತು ಸಾರ್ ಅಂದ್ಬಿಟ್ಟೆ ನಾನು. ಆಮೇಲೆ ನನ್ನ ಪ್ರಮೋಷನ್ ವಿಷಯ ಹೇಳ್ಬಿಟ್ಟು ಬಂದಿದ್ದೀನಿ.
ಅದೇ ನೀವು ಅದೇ ಟೂರ್ಗೆ ಹೋಗಿದ್ರಲ್ಲಪ್ಪ, ಆ ವಿಚಾರನೂ ಹೇಳಿದ್ರಾ?
ಹಾಂ, ಅದೇ ಹೇಳಿದ್ದು, ಎಲ್ಲ ಓಕೆ ಅಂದ್ರು.
ಮತ್ತೆ ನೀವು ಆ ಟೂರಲ್ಲಿ ಲಗೇಜ್ ಎಲ್ಲ ಕಳ್ಕೊಂಡು ಭಾಳ ತಾಪತ್ರಯ ಪಟ್ರಲ್ಲಪ್ಪ, ಆ ವಿಚಾರನೂ ಹೇಳಿದ್ರಾ?
ಅದು ಹೇಳ್ದೆ, ಓ ಭಾರಿ ಸಂತೋಷ ಪಡ್ಕೊಂಡ್ಬಿಟ್ರು.
ಓ, ಎಲ್ಲಿ ಹಾಳಾಗಿ ಹೋಗಿದ್ಯಯ್ಯ? ಯೋಚನೆ ಮಾಡ್ತಿದ್ದೆ.
ಅದು ಬೀಡಿ ಸೇದಕ್ ಹೋಗಿದೆ sir.
Oh, good good, keep it up.
ಆಹಾ, ಎಂತ ಒಳ್ಳೆ ಬಾಸು. ಹೃದಯ ಇರೋರ್ಗೆ ಕಿವಿ ಬೇಕಾಗೋದಿಲ್ಲ.
ರಂಗಯ್ಯ, ಎಲ್ಲಿತ್ತಯ್ಯ ಈ ಪತ್ರ? ಇದಕ್ಕೆ ಕಾಯ್ತಿದ್ದೆ. ನನ್ನ ಮದುವೆಗೆ ಮುದ್ರೆ ಬಿತ್ತು ಕಣಯ್ಯ.
ಹೌದು ಸರ್, ಈಗ ಮುದ್ರೆ ಹೊಡ್ಕೊಟ್ರು ಪೋಸ್ಟ್ ಆಫೀಸ್ನವರು.
ಆ ತಲೆ ಹೊಡೆದ್ರಾ? ಏ ವಂಡರ್ಫುಲ್ ವಂಡರ್ಫುಲ್. ಏ ಯಾರೆಲ್ಲರೂ ಹಾಳಾಗೋಗ್ಲಿ, ನೀ ಹೋಗಿ ಒಂದು ಕೆ ಜಿ ಸ್ವೀಟು ತೊಂಬ ಹೋಗು.
ಆಯ್ತು ಸರ್, ನಾಳೆ ಬರ್ತೀನಿ ಸರ್.
ಆ ಆಗ್ಬೋದು ಆಗ್ಬೋದು. ಎಂಥ ಒಳ್ಳೆ ಸಮಾಚಾರ. ನನ್ನನ್ನು ಮದುವೆ ಆಗಕ್ಕೆ ಆ ಹುಡುಗಿ ಒಪ್ಪಿದಾಳೆ.
ಎರಡನೇ ಮದುವೆ, ಮೊದಲನೇ ಹೆಂಡತಿ ಸತ್ತು ಮೂರು ವರ್ಷ ಆಯ್ತು.
ಹುಡುಗಿ ಲಕ್ಷಣವಾಗಿದ್ದಾಳೆ. ನನಗೆ ಸಿಂಪಲ್ ಆಗಿ ಮದುವೆ ಮಾಡಿಕೊಟ್ರೆ ಸಾಕು. ಎರಡನೇ ಮದುವೆ ಅಂತಲ್ಲ, ನನ್ನ ಸ್ವಭಾವನೇ ಅಷ್ಟು. ಈ ವೃತ ಖರ್ಚು ಗಲಾಟೆ ಅದೆಲ್ಲ ನಾ ಇಷ್ಟಪಡೋದಿಲ್ಲ. ರೀ ಮಿಸ್ಟರ್ ರಾಜಣ್ಣ,
ಸರ್,
ನನ್ನ ಮದುವೆ ಫಿಕ್ಸ್ ಆಯ್ತ್ರಿ.
Oh, congratulation sir, wish you a longer married life than that of the first one.
Oh, thank you thank you thank you
ಏನಂತೆ?
ಸಾಹೇಬ್ರಿಗೆ ಸೆಕೆಂಡ್ ಮ್ಯಾರೇಜು.
ಓ, ಅಭಿನಂದನೆಗಳು ಸಾರ್, ನಿಮ್ಗೇನ್ ಕಷ್ಟ ಮುಗೀತು ಅಂತ ಇಟ್ಕೊಳ್ಳಿ.
thank you.
ಏನಂತೆ?
ಸಾಹೇಬ್ರು ವೆಹಿಕಲ್ ತಗೊಂಡ್ರಂತೆ.
Second hand.
Gear ಗಾಡಿನ?
ಹೌದು ಹೌದು.
ಬಜಾಜ್ ಚೇತಕ?
ಹೌದ್ರಿ, ಬನಶಂಕರಿಲ್ಲ ಆಕೆ ಮನೆ.
ಸೈಕಲ್ ಮೋಟ್ರಿಗಿಂತ ಸ್ಕೂಟ್ರೇ ಸೇಫು ಸಾರ್. ಯಾಕೆಂದ್ರೆ ಸ್ಟೆಪ್ನಿ ಇರುತ್ತೆ ನೋಡಿ, ಅದಕ್ಕೆ. ಹಾ
ಹೌದು ಹೌದು, ಸ್ಟೆಪ್ನಿ ಇರೋದು ಯಾವಾಗಲೂ ಒಳ್ಳೆಯದು.
ಸಾರ್, ನಿಮ್ ಮೊದಲನೇ ಗಾಡಿ ಇತ್ತಲ್ಲ ಸಾರ್, ಎಷ್ಟು ಕೊಡೋದು ಮೈಲೇಜು?
ವಯಸ್ಸೇನ್ರಿ? ಒಂದು ಇಪ್ಪತ್ತೊಂಬತ್ತರಿಂದ ಮೂವತ್ತು.
ಓ, ಒಳ್ಳೆ ಗಾಡಿನೇ. ಮೂವತ್ತು ಅಂದ್ರೆ ಬೇಸಾಗಿ ಒಪ್ಕೋಬೋದು.
ಹೌದ್ರಿ, ಆ ಕಾಲದಲ್ಲೇ ತೀರ್ಕೊಂಡ್ಬಿಟ್ಲು.
ದುಃಖ ಪಡಬೇಡಿ ಸಾರ್. ಯಾವಾಗ್ಲೂ ವೆಹಿಕಲ್ನ ಆಗಾಗ ಚೇಂಜ್ ಮಾಡ್ತಾ ಇರೋದು ಬಹಳ ಒಳ್ಳೇದು. ಹಾಂ,
ಕರ್ಮ ಕರ್ಮ, ನನಗೆ ಕಿವಿ ಕೆಲಸತ್ತಲ್ಲ, ಅದು ನನ್ನ ಕರ್ಮ.
ಇದು ಕಲರ್ ಯಾವುದು ಸಾರ್? ಕಲರು ಕಲರು
ಓ ಕಲರಾ? ವೈಟು, ಗೋಧಿ ಬಣ್ಣ ಅನ್ಬೋದು. ಒಳ್ಳೆ ಮೈದಾನಲ್ಲಿ ಮಾಡಿ ಚಪಾತಿ ಥರ.
ಓ, ಚಪಾತಿ ಬಣ್ಣನ ಸಾರ್? ಅಂದ್ರೆ ಶಲ್ ವೈಟು, ಒಳ್ಳೆ ಬಣ್ಣನೇ ಆಯ್ತು ಬಿಡಿ. ಹಿಂದ್ಗಡೆ ಮುಂದ್ಗಡೆ ಎರಡು ಒಂದೇ ಬಣ್ಣನ ಸಾರ್?
ಏನ ಬಣನ? ಹೌದ್ರಿ, ಎಲ್ಲ ಒಂದೇ ಬಣ್ಣದವರು, ನಮ್ ಜಾತಿನೇ.
ಓ
ನನಗೆ ಸೆಕೆಂಡ್ ಮ್ಯಾರೇಜ್.
ಸೆಕೆಂಡ್ ಹ್ಯಾಂಡು ಅಂತ ಯಾಕೆ ಬೇಜಾರು ಮಾಡ್ಕೊಳ್ತೀರಾ ಸರ್? ಅಲ್ಲದೆ ವೆಹಿಕಲ್ನ ಯಾವಾಗ್ಲೂ ಸೆಕೆಂಡ್ ಹ್ಯಾಂಡ್ ತಗೊಳ್ಳೋದೇ ವಾಸಿ. ಓಡಿ ಒಂದಷ್ಟು ಅಭ್ಯಾಸ ಇದ್ದರೆ ಓಡಿಸೋದು ಸುಲಭ ಸಾರ್.
ಸಾರ್, ಟಿಂಕರಿಂಗ್ ಮಾಡಿಸ್ಬಿಡಿ ಸಾರ್, ಎಲ್ಲ ಸರಿ ಹೋಗತ್ತೆ.
ಸರ್, ಯಾವಾಗ ಸರ್ ಊಟ ಹಾಕ್ಸೋದು?
ಏ, ಸ್ವಲ್ಪ ತಾಳು ರಾಜಣ್ಣ, ಫಸ್ಟ್ ಗಾಡಿ ಮನೆಗೆ ಬರಲಿ, ಆಮೇಲೆ ಊಟ ಹಾಕಿಸ್ತಾರೆ ಅಲ್ವೇ ಸಾರ್?
ಊರಿ ಬಫೆ ಸಿಸ್ಟಮ್ ಎಲ್ಲ ಇಲ್ಲ, ಒಳ್ಳೆ ಬಾಳೆ ಎಲೆ ಊಟ ಹಾಕಿಸ್ತೀವಿ.
ಹೋಗ್ತಾ ಎಲ್ರಿಗೂ ಮೋಸಂಬಿ ಕೊಡಿ, ತೆಂಗಿನಕಾಯಿ ಬೆಲೆ ಜಾಸ್ತಿ, ಮೋಸಂಬಿ ಸಾಕು.
ರೀ, ನೀವು ಏನೇನೋ ಪ್ರಶ್ನೆಗಳು ಕೇಳಬೇಡಿ, ನನಗೆ ಕೋಪ ಬರುತ್ತಷ್ಟೇ. ಹೋಗ್ರಿ.
ಸಾರ್, ನಿಮ್ಮ ಗಾಡಿ ಬಂದ ಮೇಲೆ ನನಗೊಂದು ರೌಂಡ್ ಕೊಡಿ ಸಾರ್, ಬರ್ರ ಅಂತ ಹಳ್ಳಿ ಸುತ್ತ ಬಂದ್ಬಿಡ್ತೀನಿ.
ಆ ಆಗ್ಬೋದು ಆಗ್ಬೋದು, ಹೋಗಿ ಕೆಲಸ ಮಾಡೋಗಿ.
ಸರಿ ಸರ್.
ನಾನು ಮಾತ್ರ ಈ ರೀತಿ ಪ್ರಶ್ನೆ ಕೇಳಲ್ಲ, ಕೇಳಿದ್ರೆ ನೀವು ಯಾರೂ ನಾನು ಕ್ಷಮಿಸೋದು ಇಲ್ಲ.
ನನ್ಗಂತೂ ಇವತ್ತು ತುಂಬಾನೇ ಸಂತೋಷ ಆಗಿದೆಯಪ್ಪ. ನಾನಂತೂ ಮನೆಗೆ ಹೊರಟೆ. ನೀವೆಲ್ಲ ಕೆಲಸ ಮುಗಿಸಿ ಐದೂವರೆವರೆಗೂ ಇರಬೇಕು.
ಆಯಿತು ಸರ್. ಮಾರನೇ ದಿನ
ನಮಸ್ಕಾರ. ಇಲ್ಲಿ ಮ್ಯಾನೇಜರ್ ಷಡಾಕ್ಷರಿ ಅಂದ್ರೆ?
ಆಗಲ್ಲ ರೀ, ಇವತ್ತು ಖಾತಾ ಗೀತ ಎಲ್ಲ ಬರೆಯಲ್ಲ, ನಾಳೆ ಬನ್ನಿ.
ನಾನು ಅವ್ರ ಭಾವಿ ಮಾವ, ಮ್ಯಾನೇಜರ್ ಬೇಕಿತ್ತು. ಅವ್ರು ನನ್ನ ನೋಡೇ ಇಲ್ಲ.
ರೀ, ಸೈಟ್ ನಿಮ್ದೆ ಅಂತ ಏನ್ರಿ ಖಾತ್ರಿ? ಆಗಲ್ಲ ರೀ, ನಾಳೆ ಬನ್ರಿ.
ಮ್ಯಾನೇಜರ್ ಮ್ಯಾನೇಜರ್ ಬೇಕಿತ್ತು.
ಓ ರಾಯರೇ, ಬನ್ನಿ ಕೂತ್ಕೊಳ್ಳಿ. ನಾನು ಹೋಗ್ಬಿಟ್ಟು ಅವ್ರು ಕರ್ಕೊಂಬರ್ತೀನಿ, ಹೇಳ್ತೀನಿ ಅವ್ರಿಗೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಪ್ಪಾರಾವ್, ನನ್ ಭಾವಿ ಮಾವ ರೀ. ಮಾವ, ಓ ಬನ್ನಿ ಬನ್ನಿ.
ನಮಸ್ಕಾರ, ನಿಮ್ಮನ್ನ ನೋಡೇ ಇರಲಿಲ್ಲ.
ಹೌದಾ? ಏ ಪರವಾಗಿಲ್ಲ ಬಿಡಿ.
ನಿಮಗೆ ಟ್ರಾನ್ಸ್ಫರ್ಸ್ ಇರುತ್ತಾ?
ಹೌದು, ಆ ಎರಡು ತೆಂಗಿನ ಮರ ಇದೆಯಲ್ಲ, ಅದೇ ನಮ್ಮ ಮನೆ.
ನಿಮ್ಮ ಮೊದಲನೇ ಹೆಂಡತಿಗೆ ಏನಾಗಿತ್ತು?
ನಾನೇ ಕತ್ತರಿಸಾಕ್ಬಿಟ್ಟೆ.
ಏನಂದ್ರಿ?
ಓ, ಬಾಳೆಗೊನೆ ಬಂದ್ಮೇಲೆ ಮರ ಕತ್ತರಿಸಿದ್ರೆ ಬೇರೆ ಗಿಡ ಬರುತ್ತೆ, ಒಳ್ಳೆ ಜಾತಿ ಗೆಡ್ಡೆ.
ನನಗೆ ತಲೆ ತಿರುಗ್ತಾ ಇದೆ.
ಬಾಳೆಹಣ್ಣ ನಮ್ಮನೇಲೆ ಗಿಡ ಇದ್ಮೇಲೆ ನಿಮಗೆ ಕೊಡ್ತಾ ಇರ್ತೀನಾ?
ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀರಾ?
ಓ, ಪಾತಿ ಮಾಡಿ ಗೊಬ್ಬರ ಹಾಕಿದ್ರೆ ಆರೇ ತಿಂಗಳ ಫಸಲು. ಶುಶು.
ಸರ್ ಬನ್ನಿ ಈ ಕಡೆ. ಅವ್ರು ಏನೋ ಕೇಳಿದ್ರೆ ನೀವೇನೋ ಹೇಳಿ ಗಲಿಬಿಲಿ ಎಬ್ಬಿಸ್ತಾ ಇದ್ದೀರಲ್ಲ ಸರ್.
ನಮ್ಮ ಮಾವನ್ಗೆ ಕಿವಿ ಕೇಳಿಸಲ್ಲ ರಾಜಣ್ಣ, ಅದಕ್ಕೆ ಈ ಪ್ರಾಬ್ಲಮ್ಮು.
ನೀವೊಂದು ಕೆಲಸ ಮಾಡಿ, ನೀವು ನನಗೆ ಹೇಳಿ, ನಾನು ಅವ್ರಿಗೆ ಹೋಗಿ ಹೇಳ್ತೀನಿ.
ಓ ಆಯ್ತು ಕಣಯ್ಯ, ನೀನ ಮಾತಾಡೋ, ನಿನ್ ಮಾತೆ ಫೈನಲ್ಲು.
ಹ್ಞೂ, ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದೀನಿ ಅನ್ಕೋ, ನನ್ನ ಮದ್ವೆ ಆದ ಮೂರೇ ತಿಂಗಳಿಗೆ ನಿನಗೆ ಪ್ರಮೋಷನ್ನು.
ನಾನು ಪ್ರಮೋಷನ್ನು ನನಗೋ ನಿಮಗೋ?
ನಿನಗೇನೆ ಕಣಯ್ಯ, ಎಕ್ಸಲೆಂಟ್ ವರ್ಕರು, ನಿನಗೆ ಪ್ರಮೋಷನ್ ಕೊಟ್ಟಿಲ್ಲ ಅಂದರೆ ಆ ದೇವ್ರು ಮೆಚ್ತಾನಾ?
ಮುಂದೆ ಹೋಗು.
ಹೋಗು ಹೋಗು, ಮಾತಾಡ ಹೋಗು.
ಯಾರದು ಬಂದಿರೋದು?
ವಿಚಾರಿಸ್ತೇನೆ ಮ್ಯಾನೇಜರ್ನ. ಯಾರು ಸಾರ್ ಅವರು?
ನಾ ಹೇಳ್ತಾ ಇರ್ಲಿಲ್ವೇನ್ರಿ, ಸೆಕೆಂಡ್ ಮ್ಯಾರೇಜು ಅವರೇ.
ಓ, ಅವರ ಸಾರ್, ಬಹಳ ಸಂತೋಷ, ಬಹಳ ಸಂತೋಷ. ಬಣ ಬಜಾಜ್ ಚೇತಕ್ಕು ಅದೇ ಆಸಾಮಿ. ಹಾ,
ಸರಿ ಸರಿ. ಈ ರಾಜಣ್ಣ ಏನೋ ಪಿತೂರಿ ಮಾಡ್ತೀರಂಗ್ ಕಾಣಲ್ಲ. ಕಮಿಷನ್ ಎಲ್ಲ ಅವನೇ ಹೊಡ್ಕೊಳ್ಳೋ ಪ್ಲಾನ್ ಆಗ್ತೀಯಾನೆ ಅಂತ ಅನ್ಸುತ್ತೆ. ಯಾವುದಕ್ಕೂ ವಿಚಾರಿಸಿ.
ವಿಚಾರಿಸ್ತೀನಿ ತಾಳು.
ನನ್ನ ಮಗಳು ಲಕ್ಷಣವಾಗಿದ್ದಾಳೆ, ತುಂಬಾ ಜಾಣೆ.
ಯಾವ ಮಾಡಲು?
ಏಯ್ ಬಾಯ್ ಮುಚ್ಚಿ, ಹೋಗಿ ಕೆಲಸ ನೋಡ್ರಿ.
ಏನ್ ರಾಜಣ್ಣ, ಒಳ್ಳೆ ಹುಚ್ಚಾಸ್ಪತ್ರೆ ಇದ್ದಂಗಿದೆ.
ನಾನೇ ನೀವೇನು ಯೋಚನೆ ಮಾಡ್ಬಿಡಿ, ಮದುವೆ ಮಾಡಿ ಮುಗಿಸಿ.
ಏನು ನನ್ನ ಮಗಳು ಕೈ ತೊಳ್ಕೊಂಡು ಮುಟ್ಬೇಕು ಅಂತ ಬಣ್ಣ ತಿಳಿತಾ?
ಮುಟ್ಟು ಮುಟ್ಟು ಕೈ ತೊಳ್ಕೊಳ್ದೇ ಇರೋ ಅಷ್ಟಿದ್ರೆ ಸಾಕು.
ನನ್ನ ಮಗಳು ನನ್ನ ಹಾಗೆ ಇದ್ದಾಳೆ.
ಎಷ್ಟು ಕಿಲೋಮೀಟರ್ ಓಡಿದೆ?
ಏ ಹೋಗಿ ಕೂತ್ಕೊಳ್ರಿ, ಬಾಯ್ ಬಂದು ಬಂದ್ಬಿಟ್ರು.
ನನ್ಗೆ ಗೊತ್ತು, ಈ ವ್ಯಾಪಾರ ಕುದಿಸಿದ್ರೆ ಇವನ್ಗೂ ಏನೋ ಸಮಪಾಲ್ ಸಿಗುತ್ತೆ ಅಂತ. ಹಾ,
ಯಾಕೋ ಈ ಸಂಬಂಧ ನನ್ಗಿಷ್ಟ ಆಗ್ತಾ ಇಲ್ಲ.
ನಾನೇ ಯೋಚನೆ ಮಾಡ್ಬಿಡಿ, ಸ್ವಲ್ಪ ಕಿವುಡು ಅಷ್ಟೇ. ಈ ನಲವತ್ತು ವರ್ಷ ಆದ್ಮೇಲೆ ಈ ಕಿವುಡು ಬರೋದು ಸಹಜ, ಅದೇನು ಕಾಯಿಲೆ ಅಲ್ಲ ಬಿಡಿ.
ನನ್ನ ಮಗಳು ಸಂಸಾರ ಹೇಗಯ್ಯ ಮಾಡ್ತಾಳೆ?
ಅಯ್ಯೋ, ಸಂಸಾರ ಮಾಡೋ ಕಿವಿ ಬೇಕೆ? ಕಿವಿಗೆಲ್ಲ ವರ್ಕ್ ಆಗುತ್ತಲ್ಲ, ಸಾಕ್ ಬಿಡಿ. ನೋಡಿ, ಒಂಥರ ಒಳ್ಳೇದೇನೆ. ಈಗ ನಿಮ್ಮ ಮಗಳು ಕೋಪದಿಂದ ಬಾರೋ ಇಲ್ಲಿ ಬೇಕೂಫ ಅಂತ ಕರೆದ್ರೆ ಅವನು ಬಾಲ ಅಲ್ಲಾಡ್ಸ್ಕೊಂಡ್ ಬರ್ತಾನೆ. ಹ್ಞೂ
ಬೇಡ ಬಿಡಪ್ಪ, ಎರಡನೇ ಸಂಬಂಧ ಆದರೂ ಪರವಾಗಿಲ್ಲ ಅಂದೆ. ಯಾಕೋ ನನಗೇನೋ ಬೇಡ ಅನ್ಸುತ್ತೆ.
ರಾಯರೇ, ಕಿವಿಗೂ ಮದುವೆಗೂ ಏನ್ ಸಂಬಂಧ ಹೇಳಿ? ಆ?
ಆ, ಅವು ಪಂಚೇಂದ್ರಿಯಗಳಲ್ವಾ?
ನೋಡಿ, ಪಂಚೇಂದ್ರಿಯಗಳಲ್ಲಿ ಕಿವಿ ಬಂದ್ ಮಾತ್ರ ಡಮಾರು, ಮಿಕ್ಕಿದ ನಾಲ್ಕು ಇಂದ್ರಿಯಗಳು ಸರಿಯಾಗಿ ಫಂಕ್ಷನ್ ಆಗ್ತಿದೆಯಲ್ಲ.
ಆದರೂ ಬೇಡ ಬಿಡಪ್ಪ, ಬರ್ತಾನೆ ಶಕನವೇ ಸರಿ ಹೋಗ್ಲಿಲ್ಲ.
ಅಯ್ಯೋ, ನೀವು ಹೀಗಂದ್ರೆ ಹೇಗೆ?
ಬೇಕಾದ್ರೆ ನೀನೇ ಮದ್ವೆ ಮಾಡ್ಕೋ.
ರಾಯರೇ, ನನಗ್ ಬೇಡ ರಾಯರೇ. ಅಲ್ಲ, ಮದುವೆ ಮಾಡಕ್ಕೆ ಅಂತ ಹೇಳಿದ್ರೆ ಮಧ್ಯಸ್ಥಿಕೆ ವಹಿಸಕ್ ಬಂದ್ರೆ ನನಗೆ ಮದುವೆ ಆಗ್ಬಿಡ್ತಾರಲ್ಲ ಇವಳು.
ಉಷಾ ಊರಲ್ಲಿಲ್ಲ, ಹೋಗಿ ಹೋಗಿ. ಉಷಾ ಊರಲ್ಲಿಲ್ಲ.
ಅಷ್ಟೇ ಕಣಪ್ಪ, ಇದೇ ನನ್ನ ಕಡೆ ಮಾತು. ನೋಡಿ ನೋಡಿ ಇಂಥವ್ರಿಗೆ ನನ್ನ ಮಗಳನ್ನ ಕೊಡಕ್ಕಾಗತ್ತಾ? ಬರ್ತೀನಿ.
ರಾಯರೇ, ಅಪ್ಪ ರಾಯರೇ, ನಿಂತ್ಕೊಳ್ಳಿ, ನೀವು ಹೋಗ್ಬೇಡಿ. ಅಯ್ಯೋ, ಹೊಟ್ಟೆ ಬಿಟ್ರಲ್ಲಪ್ಪ.
ಏನೋ ನನಗ್ ಕಿವುಡು ಅಂತ ಅವ್ರ ಮಗಳನ್ ಕೊಡಲ್ಲ ಅಂದ್ರ? ಇದ್ರಲ್ಲಿ ಹಿಂದೆ ಏನೋ ಕಿತಾಪತಿ ಇದೆ ರಾಜಣ್ಣ.
ಖಂಡಿತವಾಗಿಲ್ಲ ಸರ್,
ಅಲ್ರಿ, ನನಗ್ ಕಿವುಡು ಅಂತ ಅವ್ರಿಗೆ ಹೇಗ್ರಿ ಗೊತ್ತಾಯ್ತು? ನೀವ್ ಹೇಳಿದ ತಾನೇ?
ಪ್ರಮಾಣವಾಗಿಯೂ ಇಲ್ಲ ಸರ್.
ನಿಮ್ಮೇಲೆ ಆಲ್ರೆಡಿ ಹತ್ತು ಚಾರ್ಜಸ್ಗಳಿದೆ. ಈಗಲೇ ಇಂತೆ ಡಿಸ್ಮಿಸ್ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ನಿಮ್ಮನ್ನ. ಎನ್ಕ್ವೈರಿ ಆಗಿ ಡಿಸ್ಮಿಸ್ ಆಗ್ತೀರಾ. ತಗೊಳ್ಳಿ ಲೆಟರು, ಹೋಗ್ರಿ.
ಹೈ, ನಿಯತ್ತ ಕೆಲಸ ಮಾಡಿದ್ರೆ ಸಸ್ಪೆನ್ಷನ್ ಲೆಟರು. ಎಂಥ ದುರವಸ್ಥೆ ನೋಡಿ. ಇಂಥ ಆಫೀಸಲ್ಲಿ ಕೆಲಸ ಮಾಡೋ ಶಿಕ್ಷೆ ಯಾರಿಗೂ ಬೇಡ.
ಮದ್ವೆ ಆಗ್ಬಿಡಿ ಅವನಿ.
ರಾಜಣ್ಣ ರಾಜಣ್ಣ, ಬಸ್ ಸ್ಟಾಪ್ನಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದೆ.
ಹಾ,
ಈಗಿನ ಕಾಲದಲ್ಲಿ ಗಂಡುಗಳು ಸಿಗೋದೇ ಕಷ್ಟ. ಗಂಡಸು ಅವರು ಕಿವಿನೇ ಮುಖ್ಯ ಅಲ್ಲ, ಏನಿಲ್ದಿದ್ರು ನಡೆಯುತ್ತೆ. ಆದರೆ ಅವ್ರು ಗಂಡಾಗಿದ್ರೆ ಸಾಕು.
ನಿರ್ಧಾರ ಬದಲಾವಣೆ ಮಾಡಿದ್ರೆ ಹಾಗಾದ್ರೆ ನೀವು?
ಹೌದು, ಈಗಿನ ಕಾಲದಲ್ಲಿ ನಾವು ಇವೆಲ್ಲಕ್ಕೆ ಯೋಚನೆ ಮಾಡಬಾರ್ದು. ಹೇಗಾಗುತ್ತೋ ಹಾಗೆ ನಡ್ಕೊಂಡು ಹೋಗುತ್ತೆ. ಒಳ್ಳೆ ಕೆಲಸ ಇದೆ, ಒಳ್ಳೆ ವ್ಯಕ್ತಿತ್ವ ಇದೆ, ಸಾಕು ಬಿಡು ನನಗೆ.
ಸಾರ್, ನಿಮ್ಮ ಋಣನ ಹ್ಯಾಕ್ ತೀರಿಸ್ಲಿ? ನನ್ನ ಭಾಗದ ದೇವರು ನೀವು.
ಅಯ್ಯೋ ರಾಜಣ್ಣ, ನಿನ್ಗಲ್ಲ, ನಿಮ್ಮ ಮ್ಯಾನೇಜರ್ ಕೊಟ್ಟು ಮದುವೆ ಮಾಡಕ್ ನಾನು ಒಪ್ಕೊಂಡಿರೋದು.
ನಮ್ಮ ಮ್ಯಾನೇಜರ್ ಮದುವೆ ಆದ್ರೆ ನನಗೆ ಮದುವೆ ಆದಂಗೇನೆ.
ಏನಂದ್ರೆ?
ನೋಡಿ, ನಮ್ಮ ಮ್ಯಾನೇಜರ್ ಮದುವೆ ಆದ್ರೆ ನನಗೆ ಕೆಲಸ ಉಳಿಯತ್ತೆ, ನನಗೆ ಕೆಲಸ ಉಳಿದ್ರೆ ನನಗೂ ಮದುವೆ ಆಗತ್ತೆ. ಹಾ, ಇಲ್ಲೇ ಕೂತೀರಿ, ನಾನು ಅವ್ರಿಗೆ ಹೇಳ್ಬಿಟ್ಟು ಬರ್ತೀನಿ.
ಓ, ನಮ್ಮ ಮಾವ ಒಪ್ಕೊಂಡ್ರಾ? ರಾಜಣ್ಣ, ನೀವು ಮಾಡಿದ್ದೇನು ಮಹಾ ಅಪರಾಧ ಇಲ್ಲ ಬಿಡಿ. ಆ ವಿಲೇಜ್ ಅಕೌಂಟೆಂಟ್ ಕೊಡೋ ಸರ್ಟಿಫಿಕೇಟ್ ಆಧಾರದ ಮೇಲೆ ತಾನೇ ನೀವು ಕೇಸ್ ಪುಟ್ಟಪ್ ಮಾಡೋದು. ಏನೋ ಕೋಪದಲ್ಲಿ ಸಸ್ಪೆಂಡು ಅಂದ್ಬಿಟ್ಟೆ, ಆದರೆ ನನ್ನ ಮನ್ಸು ಮಾತ್ರ ಇನ್ಕ್ರಿಮೆಂಟ್ ಕೊಡು ಇನ್ಕ್ರಿಮೆಂಟ್ ಕೊಡು ಅಂತನ ಅಂತ ಇತ್ತು. ಮಾವಯ್ಯ, ನೀವು ಒಪ್ಪಿದ್ದು ತುಂಬಾನೇ ಖುಷಿ ಆಯಿತು.
ಇವತ್ತೇ ಹೋಟೆಲ್ಗೆ ಹೋಗಿ ಸಿಹಿ ತಿನ್ನೋಣ ನಡೀರಿ.
ಓ ಸರಿ, ನೀವೆಲ್ಲ ಕೆಲಸ ಮಾಡ್ತೀರಿ, ನಾನು ಮಾವಯ್ಯನ ಜೊತೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ.
ಹಾಸ್ಪಿಟ್ಲ್ ಅಲ್ಲ, ಹೋಟೆಲ್ಲು ಹೋಟೆಲ್ಲು ತಿಂಡಿ ತಿಂಡಿ ತಿನ್ನೋಣ.
ಸರ್, ನಮಗೆ ಬಾಯಿ ಆಡ್ಸಕ್ಕೆ?
ಓ ಬರ್ತೆ, ನಾನೇ ತಗೊಂಬರ್ತೀನಿ ರೀ ಸ್ವೀಟು. ಇಲ್ಲಿ ರಂಗ ಏನಕ್ಕಾದ್ರೆ ಅವ್ರಿಗೆ ನನ್ನ ಮೂರನೇ ಮದುವೆ ಅಷ್ಟೆಲ್ಲ ಬರೋದು. ಸರಿ, ಬರ್ಲಾ?
ಸರಿ ಸರ್.
ಏನಂತೆ?
ಏನಂತೆ?
ನಾಟಕ ಮುಗೀತಂತೆ.